Hello, hello, hello. College ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ. ಕಾಶ್ಮೀರ ಹಣ್ಣ ಬೇಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಕಾಶ್ಮೀರ ಹಣ್ಣ ಬೇಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ.
ಮುತ್ತಿನೊಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗಿನ ಹುಡುಗರ ಕಾಲೇಜ್ ಹೋಗ್ತಾರ ಹಾಳ ಮಾಡುದಕ, ಹುಡುಗರು ಹಾಳ ಮಾಡುದಕ. ಹೌದು, ಹುಡುಗಿ ಬರ್ತಾಳ ನನ್ನ ಹುಡುಗಿ. ಹೌದು. ಹತ್ತಿರವಿದ್ದಾಗ ನಕ್ಕೋತಾಡಕೋತ ಮೈಯ ಮರಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊದಿ ಕರಿಯಾಕಿ.
Okay, super. ಬೆಂಕಿಯನ್ನ ಅದ್ಭುತವಾಗಿರುವಂತಹ ಗೀತೆ ಹಾಡುವ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತ ರೀತಿ ಒಳಗೆ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗಲತ್ತದಂದ್ರ, ಗುರು ಬ್ರಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ಬೀರ್ ನಮಃ ಅಂತಾರ ಜನ. ಅಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಹೊಂಟು ಬಿಟ್ಟಿದ್ದೇವೆ. ಬನ್ನಿ, ಇದು ಕಲಾ ಸಿಂಚನ ಮೆಲೋಡೀಸ್ ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಪ್ರಿಯಗೊಂಡಿರುವಂತಹ ತಂಡ. ಒಂದೇ ತಿಂಗಳಲ್ಲಿ 58 ಕಾರ್ಯಕ್ರಮ ಮಾಡಿರುವಂತಹ ಇತಿಹಾಸ. 6 ವರ್ಷದಲ್ಲಿ ಒಂದೇ ಊರಿಗೆ 32ನೇ ಬಾರಿಗೆ ಹೋಗುತ್ತಿರುವಂತಹ ತಂಡ. ಉತ್ತರ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೆಲೆಬ್ರಿಟಿಗಳನ್ನು ಹಾಕಿಕೊಂಡು ಮಾಡುತ್ತಿರುವ ಏಕೈಕ ವಾದ್ಯಗೋಷ್ಠಿ. ಹಾಗೆ ಸಾಕಷ್ಟು ಆರ್ಕೆಸ್ಟ್ರಾಗಳ ತಾವೆಲ್ಲರೂ ನೋಡಿರ್ತೀರಿ. ಆದರೆ ಉತ್ತರ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಫೋನ್ ಪೇ ಸಿಸ್ಟಮ್ ತಂದಿರುವಂತಹ ಯಾವುದಾದ್ರು ತಂಡ ಇದ್ರೆ ಅದು ಕಲಾ ಸಿಂಚನ ಮೆಲೋಡೀಸ್ ತಂಡ. ನಮ್ಮ ತಂಡದ ಸಾರಥಿ ಜೀ ಕನ್ನಡ ವಾಹಿನಿಯ ಖ್ಯಾತ ಕಾಮಿಡಿ ಕಿಲಾಡಿಗಳು ಗೋಪಾಲ್ ಹೂಗಾರ್ ಸರ್ ಅವರ ನೇತೃತ್ವದಲ್ಲಿ ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ನಮ್ಮ ಗೋಪಾಲ್ ಹೂಗಾರ್ ಸರ್ ಅವರು ಈಗಾಗಲೇ 31 ರಾಜ್ಯ ಪ್ರಶಸ್ತಿ, 4 ರಾಷ್ಟ್ರ ಪ್ರಶಸ್ತಿಗಳ ಜೊತೆಗೆ 2022ನೇ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಿಂದ ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದು ನಮ್ಮಂತ ನೂರಾರು ಕಲಾವಿದರಿಗೆ ಅವಕಾಶ ನೀಡಿ ಬೆಳೆಸಿರುವ ಗೋಪಾಲ್ ಹೂಗಾರ್ ಸರ್ ಅವರ ಬರಲಿ ಒಂದು ಜೋರಾದ ಚಪ್ಪಾಳೆ. ಓಕೆ, ಈಗ ವೇದಿಕೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಖ್ಯಾತ ಗಾಯಕಿ ಬ್ಯೂಟಿ ಕ್ವೀನ್ ಪ್ರಿಯಾ ಫ್ರಮ್ ಗುಳೇದಗುಡ್ಡವ್ವ ನಗತಾಳ.
ಸಮಯ ಬಂದ್ರೆ ಲಾಕಪದಲ್ಲಿರುವಂತ ಕೈದಿಗಳು ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬಕ್ ಹೋಗ.
ಅಲ್ಲೇ ಅಲ್ಲೇ.
ಯಾವತ್ತೂ ನಾನು ಹುಡುಗರ ಪರವಾಗಿ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ, ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರ ಹುಡುಗಿಯಾರಿಗೊಂದು ಬೆಲೆ.
ಅದೇನ ನೀ ಬಂದ್ರಕ್ಕೆ ಉಳಿಯೋ ಕರೆ ಬೈಕ್ ಬಿಟ್ಟಿ.
ಮೊದಲ ಹೊಳಿಸಾಲ ಮಂದಿ.
ಮೊದಲ ತಮ್ಮನ ಪಾಳೆ ಮುಗಿಲಿ, ಆಮೇಲೆ ಅಣ್ಣನ ಪಾಳೆ ಐತಿ.
ಹಲ್.
ಅವು ನಗತಾಳ ನಗತಾಳ. ಓ ಹೆಣ್ಣು ಮಗು, ಹೆಣ್ಣು ಮಗು.
ಏ ಗಂಡ್ಮಗು ಗಂಡ್ಮಗು, ನಾ ಅಂಜಲ್ಲಿ ಬರ್ತಾ.
ಸರಿ, ಅಂಜಂಗಿಲ್ಲ. ಎದಕ್ಕೆ ಅಂಜಂಗಿಲ್ಲ
ಹೆಣ್ಮಕ್ಳು ಜಾಸ್ತಿ ಜನ ಇದಾರೆ ಇಲ್ಲಿ, ಅದಕ್ಕೆ ಎದಕ್ ಅನ್ಸ್ಬೇಕು? ನಮ್ಮ ಅವ್ವಗಳು ಜಾಸ್ತಿ ಜನ ಅದಾರ, ನಮ್ಮ ಮಕ್ಕಳುಗಳು ಜಾಸ್ತಿ ಜನ ಇದಾರ.
ಅಣ್ಣ?
ನಮ್
ಯವ್ವ, ನಮ್ಮ ಎಲ್ಲರನ್ನ ಅವಾಗ ಅವಾಗ ಒಂದು ಮಾತು ಹೇಳ್ತಾನ.
ಏನಂತ?
ಕುರಿ ಹೆಣ್ಣದೊಳಗ ಕುರಿಗಳು ಎಷ್ಟು ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಟಗರು ಎಷ್ಟು ಅದಾವ ಅನ್ನೋದು ಇಂಪಾರ್ಟೆಂಟ್.
ಏ
ಇತ್ತಿತ್ತೊಳಗ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ್ ಆಯ್ಕೆ ಮಾಡ್ಕೊಳತ್ತಾರ ಅಂದ್ರ, ಗೌರ್ಮೆಂಟ್ ನೌಕರಿ ಇರ್ಬೇಕು, ಅಗರ್ಭ ಶ್ರೀಮಂತ ಇರ್ಬೇಕು, 25 ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಮ್ಯಾಗ ಬಿಲ್ಡಿಂಗ್ ಇರಬೇಕು.
ಎಂತವ್ರಿಗೆ
ಗಂಡನ ಮನೆ ಹೊರಸಲ ದಾಟಿದ್ರಿ ಎದುರಿಗೆ ಅತ್ತಿ ಮಾವನ ಫೋಟೋ ಗುಂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗರು ಸೆಲೆಕ್ಟ್ ಮಾಡ್ಕೊಳತ್ತಾರ. ದಯವಿಟ್ಟು ಹುಡುಗರಿಗೆ ಹೇಳ್ತೀನಿ, ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊರಿ, ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಇವ್ ನಾವು ಇಂತ 10 ಹುಡುಗಿಯರು ಹೋದ್ರೆ ಏನಾಯ್ತ? 11 ಹುಡುಗಿ ತರೋ ಶಕ್ತಿ ದೇವ್ರ ನಮಗೆ ಕೊಡ್ತಾನೆ. ಬರ್ಲಿ ಜೋರಾದ ಚಪ್ಪಾಳೆ. ಗಂಡು ಮಕ್ಕಳೇ ಸ್ಟ್ರಾಂಗ್ ಗುರು.
ಸಮಾಧಾನ. ಹೆಣ್ಮಕ್ಳೇ ಸ್ಟ್ರಾಂಗ್ ಹೌದಿಲ್ರಿ? ಚಪ್ಪಾಳೆ ಹೊಡೀರಿ ಒಂದ್ಸರಿ ಜೋರಂಗೆ.
ಬಿಡ್ರಿ ಬಿಡ್ರಿ, ನಾಳೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ?
ಇದು ಇದ್ದು ಹವ ಅಂದ್ರೆ ಇದ್ದು.
ಹೆಣ್ಮಕ್ಳು ಯಾಕೆ ಮಾತಾಡೋದು ಕರೀತಾರ ಅಂದ್ರೆ ಜಾಸ್ತಿ ಮಾತಾಡ್ತಾರಂತ ಮಾತಾಡೋದು ಕರೀತಾರೆ. ನಮ್ ಗಂಡ್ಮಕ್ಳು ಹೆಣ್ಮಕ್ಳು ಏನ್ ಡಿಫ್ರೆಂಟ್ ಅನ್ನೋದು ಹೇಳ್ಬಿಡ್ತೀನಿ. ಗಂಡ್ಮಕ್ಳು ಭಾಳ ಸಿಂಪಲ್ ರೀಪ, ನಾವು ಈಚೆ ಕಡೆ ಕಿವಿಲಿ ಕೇಳಿ ಈಚೆ ಕಡೆ ಕಿವಿಲಿ ಬಿಟ್ಟು ಬಿಡ್ತೀವಿ. ಆದ್ರೆ ಹೆಣ್ಮಕ್ಳು ಹಂಗಲ್ರಿ, ಎರಡು ಕಿವಿಲಿ ಕೇಳಿ ಕರೆಕ್ಟ್ ಬಾಯಿಲೆ ಬಿಟ್ಟು ಬಿಡ್ತಾರೆ. ಅದು ಏನ್ ಬಾಯಿಲೆ ಬಿಡ್ತಾರ ನಂತರದಲ್ಲಿ ಹೇಳೋಣ.
ನೋಡ್ರಿ ಹೇಳತೇನಿ,
ನೀ ಬಟ್ ಮಾಡಬೇಡ, ಬಟ್ ಮಾಡಿದ್ರೆ ಊರಾಗ ಸಿಡಿ ದಾಟಂಗಿಲ್ಲ ಇವತ್ತು ನೀ.
ಯಾರ ಕೈಲೂ ಏನು ಮಾಡ್ಕೊಳಕ್ ಆಗಂಗಿಲ್ಲ. ಹೆಣ್ಮಕ್ಳ ಸಂಖ್ಯೆ ಜಾಸ್ತಿ ಐತಿ ಇಲ್ಲಿ, ಹೌದಿಲ್ರಿ?
ಹಂಗ ಅನ್ಕೋತ ಅವಿ, ಹಂಗ ಅನ್ಕೋತ ಮುಂದೆ ಹೋಗ್ಬೇಡ, ಹಳ್ಳಿ ಕಡೆ ಬರೋದು ಕಠಿಣ ಅದ.
ನನ್ ಸೇವ್ ಮಾಡ್ತೀರಿ ನೀವು?
ನೀವು ಹೋಗ್ಯಲ್ಲ ಆಕಿ ನೋಡಿ ಓಡ್ಲಕತ್ತಳ, ಬೇಡ ತಮ್ಮನ ಇನ್ನಪ್ಪ ಹಳೆ ಮುಗ್ದಿಲ್ಲ ಹೋಗಿ.
ಹೆಣ್ಮಕ್ಳ ಬಗ್ಗೆ ಜಾಸ್ತಿ ಮಾತಾಡಬೇಡ.
ಹಂಗ ಅನ್ಬೇಡ, ಬರ್ತಾನವ ಸರಿ ಇಲ್ಲ.
ಬೇಡ, ಹೊಳಿಸಾಲ ಮಂದಿ ತಿಂಡಿಗೆ ಬಿದ್ರೆ ಬಗ್ಗೋದಿಲ್ಲ.
ನಾವು ಹೊಳ್ಸಲ್ ಮಂದಿ ಜೊತೆನೆ ಜೀವನ ಮಾಡತ್ತೀವಲ್ಲ.
ಅವೇ ಹೊಳಿಸಾಲ ಊರಿಗೆ ನೀವು ಸೊಸೆಯಾಗಿ ಬಂದಿ ಇವತ್ತ, ನೆನಪಿರ್ಲಿ.
ನಾ ಒಪ್ಕೋತೀನಿ, ನಾ ಒಪ್ಕೋತೀನಲ್ಲ, ನನ್ ಸೊಸೆಯಾಗಿ ಬಂದೇನಿ, ನಾ ಒಪ್ಕೋತೀನಿ.
ಇವತ್ ಸೊಸೆ ಅನ್ನಿ ಏನು ಪುಣ್ಯ ಮಾಡಿರೋ ಅಣ್ಣ ನೀವು.
ಹಾ, ಒಪ್ಕೋತೀರಿಲ್ರಿ ನನ್ನ ಈ ಊರ್ ಸೊಸಿ ಅಂತ?
ಫಸ್ಟ್ ಮುಂಜಾನೆ ಯಾರು ಕಾಕರ ಮನೆಗೆ ನಮ್ಮ ಮನೆಗೆ ಅಲ್ಲ ಮುಸುರಿ ತೆಗ್ಯಾಕ ಬರೋದ ನೀವು.
ಬೇಡ, ನನ್ ಗಂಡನ ಮನೆ ತಿಕ್ತೀನಿ ನಾನು.
ನೀವು ಅಬ್ಯಾಕ್ ಬರ್ತೆ. ಇದು ಯಾವ್ದ ಯಾರ ಕಮಿಟ್ರ್ ಯಾರು ತರಿಸಿರ್ತಾನ ತಂಗ್ಯ ಬಾಯಿ ಲೇವಟ.
ನಮ್ ತಂಗಿಗೆ. ಹಾ, ಬಾ ತಂಗಿ ಇಲ್ಲೇ.
ಅವಿ ಸೊಸಿ, ಅವಿ ಸೊಸಿ ಆದ್ಮೇಲೆ ಊರ್ ನಮ್ದ ಹೌದಲ್ಲ.
ಏಯ್ ಸೊಸೆ ಒತ್ತಡಕ್ಕಿರ್ಲಿ ಟವರಸ್ ಯಾವ್ರದ ಇದು?
ಸೊಸಿ ನಾನು ಫಸ್ಟ್ ಬರ್ಬೇಕಾದ್ರೆ ತಳ್ಳಗ ಇದ್ದೆ, ಯಾವಾಗ ನಾಲ್ಕು ಹಡದು ಕೊಟ್ಟೆ ಹಿಂಗಾಗಿವ್ ನಾವು. ಕರೆಕ್ಟ್ ಹೌದಲ್ಲ? ತಳ್ಳಗ ಬೆಳ್ಳಗಿದ್ದಕ್ಕಿನ್ನ ನೀವು ಮಾಡ್ಕೊಂಬರೋದೇನು, ದಪ್ಪಗಿದ್ದಕ್ಕಿನ್ನ ಮಾಡ್ಕೊಂಬರ್ತೀರ ಆತ್. ನಾವು ನಾಲ್ಕು ಹಡದ ಮೇಲೆ ಮೈ ಬಂದ್ಮೇಲೆ ವಾಪಸ್ ಕೊಡ್ತೀರ
2000 ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾವ ನೀ.
ಮಾಮ. ನಂಗ
ಹೊಳೆ ಹೊಳೆಯಾಗ ಈಸಾಡು ಏ ಮ್ಯಾಗ ಅವ್ನು ಯಾರ ಏ ಕಮಿಟ್ರ್ ಯಾರು ಇಷ್ಟಪಟ್ರಿ ಇದನ್ನ? ಏಯ್ ಅಣ್ಣ, ನೀನ್ ಇಷ್ಟಪಡೋ ತರ್ಸಿಯ?
ನೋಡಲ್ಲ, ನಮ್ಮ ಹೋದಾಳ ಮತ್ ನನಗೆ ಕೇಳ್ತೀವಿ. ಯಾ
ಇವ್ರ ಕಮಿಟ್ರ್ ತರ್ಸ್ಯಾರ, ಅಣ್ಣ ನೀನ್ ತರ್ಸ್ಯಾನ ಸೊಮ್ಮರ.
ಎಲ್ಲಿ ಎಲ್ಲಿ ಕೇಳ್ಕೊ, ಜೊತೆಗೆ ಇರಬೇಕು ನೆನಪಿಟ್ಕೋ. ಹೆಣ್ಣು ಬಾಜು ಗಂಡು ಏಯ್
ಅಲ್ಲ ಜೊತೆಗೆ ಇಟ್ಕೊಂಡಿದ್ ತಪ್ಪಲ್ಲ, ಆದ್ರೆ ನಿನ್ ಇಟ್ಕೊಂಡಲ್ಲ ಬ್ಯಾಂಕಿನಿ ಅಣ್ಣ.
ಕೃಷ್ಣನ್ ಬಾಜುಕ್ ರಾಧೆ ಇದ್ದಂಗ ನಾ ಇರೋದು.
ಅಲ್ಲ ನನಗೊಂದು ಡೌಟ್, ಅಲ್ಲ ನನಗೊಂದು ಡೌಟ್.
ಏನ್
ನೀ ನೋಡಿದ್ರೆ ಟವರಸ್ ಲಾರಿ ಆಗಿ, ಅವ ನೋಡಿದ್ರೆ ಇಂಡಿಕಾ ಕಾರ್ ಆಗ್ಯಾನ. ಅಪ್ಪಿ ತಪ್ಪಿ ಮ್ಯಾಗ ಬಿದ್ದೆ ಅಂದ್ರೆ ಪರಿಸ್ಥಿತಿ ಏನಾಗಬಹುದು ಅನ್ನಂದ ಅಂತ.
ಹುಡುಕ್ಯಾಡೋದು ಆಕೈತೆ ಅಷ್ಟೇ.
ಅಲ್ಲ ಗಣಪನೇನು ಒಗೆಯೋದು ಬೇಕಾಗಿಲ್ಲ, ನಮ್ಮ ಅಣ್ಣನ ತೊಂದು ಒಗೆದು ಬರೋದು ನಾವು ನಾಳೆ. ಅಯ್ಯ ಮಾಲಕ ಅಲ್ಲಕ ಕೇಟ್ಯಾಳ ಕಾಳಿ ನೀ ಆಯ್ತಾ ಹೊಳಿಲ್ಲ ಬೇಬಿ.
ಆ
ಏಯ್ ಏನಿದೆ ಕಪಾಳ
ಏನಾಗೈತಿ?
ಆಯ್ತಾ ಬಾಯಿಲ್ಲ. ಏ ಅಣ್ಣ ಯಾವಾಗ ಸವಾಲ್ ಮುಗಿ ಕೊಡ್ದ ನೀ ಅಲ್ಲಿ ಫಿಕ್ಸ ಮಾಡಿಬಿಟ್ಟಿಯಲ್ಲ.
ಹಾ ಏಯ್ ನಮ್ ತಂಗಿ ಮುಂದೆ ಕೊಟ್ಟ, ಪ್ರೀತಿಯಿಂದ ಕೊಟ್ಟ.
ತಂಗಿ ಕೊಟ್ಟನ ನಮ್ಮ ಅಣ್ಣ ಕೊಟ್ಟಾನ ಯಾರಿಗ್ ಗೊತ್ತೈತಿ ಅವಿ. ಆದ್ರೂ ನಿಮ್ ಈ ಊರಾಗ ಅಲ್ಗುಂಡ್ಯಾಗ ನೀನು ಕರೆಕ್ಟ್ ಮ್ಯಾಚ್ ಆಗುವಂತ ಒಂದು ಹುಡುಗ ಅದಾನ ಅಲ್ಗುಂಡನ.
ಯಾರ
ಕಳ್ಸ್ರಿ, 2 ನಿಮಿಷ ಕಳ್ಸ್ರಿ.
ನಾವು? ಓಯ್, ನಾವು ಹುಡುಗರ್ನ ಮದುವೆ ಆಗೋದು ಬಿಟ್ಟಿ
ಇಲ್ಲ 2 ನಿಮಿಷ ದಯವಿಟ್ಟು ಅಣ್ಣ ನನಗೋಸ್ಕರ ಬರಬೇಕು ನೀವು.
ಬ್ಯಾಡ ಅಂದ್ಯ, ನಾಚಿಕೆ ಆಗತ್ ಮಾಮ.
ಅವ ಅಣ್ಣ ಬರ್ತಿದ್ದ, ಅಣ್ಣ ಬರ್ತಿದ್ದ ಮುಂದ ಸಿಗದಳ.
ಹಾ ತೌಡ್ದ. ಹಾ, ಓಕೆ, thank you.
ಆ ತಮ್ಮ, ತಮ್ಮ ಬೇಡಪ್ಪ, ತಮ್ಮಗ ಅವ್ರ ತಂಗಿ ಅದಾಳ.
ಓಕೆ, ನಾವು ಮಾಡಿದ ತಮಾಷೆಗೋಸ್ಕರ ಈಗ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ ತಂಡದ ಖ್ಯಾತ ಗಾಯಕಿ ನಮ್ಮ beauty queen Priya from Guledgudda.
ವಾವ್, ಸೂಪರ್, ಅದ್ಭುತವಾಗಿರುವಂತಹ ಗೀತೆಯನ್ನು ಕೇಳಿದ್ರಿ. ಪ್ರಿಯ ಅವರಿಗೆ ಧನ್ಯವಾದಗಳು. ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ ಹತ್ತುವುದಿಲ್ಲ. ಹುಡುಗಿ ನೀ ಕುಣ್ಯಾಕತ್ರ ನಿನ್ನ ಕಾಲ ನೆಲಕ್ಕೆ.